12 ವರ್ಷಗಳಿಂದ ಕಾಲಿನ ಸ್ವಾಧೀನ ಇಲ್ಲ. ಮತಾಂತರಗೊಂಡ್ರೆ ಕಾಲಿಗೆ ಸ್ವಾಧೀನ ಬರುತ್ತೆ, ಅಂಗವೈಕಲ್ಯ ಹೋಗುತ್ತೆ ಅಂತ ಮತಾಂತರ ಮಾಡಿಸಿದ್ದಾರೆ. ಓಬಳಾಪುರಂ ತಾಂಡಾದ ಶಿವಪ್ಪ ಲಮಾಣಿ ಮತಾಂತರ ಹೊಂದಿದ್ದಾರೆ. ಇಡೀ ಕುಟುಂಬನ ಕ್ರೈಸ್ತ ಮಿಷನರಿ ಮತಾಂತರ ಮಾಡಿದೆ. ಮಗನ ಕಾಲು ಸ್ವಾಧೀನ ಬರುತ್ತೆ, ಮಷಿನರಿಗಳ ಹೇಳಿರೋ ಮಾತಿದು. ಮಗನ ಕಾಲಿಗೆ ಸ್ವಾಧೀನ ಮತ್ತೆ ಬಂದ್ರೆ ಅಷ್ಟು ಸಾಕು ಅಂತ ಇಡೀ ಕುಟುಂಬ ಮತಾಂತರ ಆಗಿದೆ. ಮತಾಂತರ ಆಗಿ ಮತ್ತೆ ಹಿಂದೂ ಧರ್ಮಕ್ಕೆ ಶಿವಪ್ಪ ಕುಟುಂಬ ಮರಳಿದೆ. ಅಂಗನವಾಡಿ ಕಾರ್ಯಕರ್ತೆನ ಮುಂದಿಟ್ಕೊಂಡು ಕ್ರೈಸ್ತ ಮಿಷನರಿ ಈ ಆಟ ಆಡ್ತಾ ಇದೆ. ಸಾಮಾನ್ಯವಾಗಿ ಕ್ರೈಸ್ತ ಮಿಷನರಿಗಳು ಒಡ್ಡುವ ಆಮಿಷಗಳಲ್ಲಿ ಈ ಅನಾರೋಗ್ಯ ಸಮಸ್ಯೆನೂ ಒಂದು. ನಿಮಗೆ ಅನಾರೋಗ್ಯದಿಂದ ನೀವು ಬಳಲ್ತಾ ಇದ್ರೆ ಏಸುವನ್ನ ಪೂಜಿಸಿ ನಮ್ಮ ಧರ್ಮಕ್ಕೆ ಮತಾಂತರ ಆಗಿ ನೀವು ಸರಿ ಹೋಗ್ತೀರಾ, ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಾವು ನಿಮಗೆ ಸಹಾಯ ಮಾಡ್ತೀವಿ, ತಿಂಗಳಿಗೆ ಒಂದು ಸಲ ರೇಷನ್ಗಳನ್ನ ಕೊಡ್ತೀವಿ, ಇಂತಹ ಆಮಿಷಗಳನ್ನ ಒಡ್ಡಿ ಕ್ರೈಸ್ತ ಮಿಷನರಿಗಳು ಮತಾಂತರಕ್ಕೆ ಪ್ರಯತ್ನ ಪಟ್ಟಿರೋ ಆರೋಪ ಇದೆ. ಇದರ ಜೊತೆಗೆ ಇಲ್ಲಿನ ಜನರಿಗೆ ತಿಂಗಳಿಗೆ 15,000 ರೂಪಾಯಿ ಕೊಡ್ತೀವಿ ಅಂದಿದ್ದಾರೆ.
ರಾಜ್ಯದಲ್ಲಿ ಮತಾಂತರ ನಿಷೇಧ ಕಾಯ್ದೆ ಜಾರಿ ಬಂದರೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಮತಾಂತರ ಅವ್ಯಾಹತವಾಗಿ ನಡೀತಿರುವಂಥದ್ದು. ನಾವೀಗ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಓಬಳಾಪುರ ತಾಂಡದಲ್ಲಿರುವಂಥದ್ದು. ಈ ತಾಂಡದ ಬಡ ಜನರನ್ನೇ ಬಂಡವಾಳಗಿಸಿಕೊಂಡು ಇದೀಗ ಕ್ರಿಶ್ಚಿಯನ್ ಮಿಷನರಿಗಳು 100ಕ್ಕೂ ಅಧಿಕ ಕುಟುಂಬಗಳನ್ನು ಮತಾಂತರ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೂಡ ಇರುವಂಥದ್ದು. ನೀವು ದೃಶ್ಯದಲ್ಲಿ ಕೂಡ ನೋಡ್ತಿರುವಂಥದ್ದು. ಇವರು ಕೂಡ ವಿಕಲಾಂಗ ಒಬ್ಬ ಯುವಕ ಇರುವಂಥದ್ದು. ಈತನ ವಿಕಲಾಂಗವನ್ನೇ ಬಂಡವಾಳ ಮಾಡಿಕೊಂಡು ಆತನ ತಂದೆ ತಾಯಿಯವರಿಗೆ ಏನು ಆತನನ್ನು ಮತಾಂತರ ಮಾಡು ಅಂಥೇಳಿ ಕೂಡ ಕ್ರಿಶ್ಚಿಯನ್ ಮಿಷನರಿಗಳು ಬಂದಿರುವಂಥದ್ದು.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಅವರಿಗೆ ಏನಾದರೂ ಮತಾಂತರ ಆದರೆ ನಿಮ್ಮ ಮಗನ ವಿಕಲಾಂಗ ಎಲ್ಲ ಅವರು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತೇಳಿ ಕೂಡ ಸುಳ್ಳು ಭರವಸೆಗಳನ್ನು ನೀಡಿರುವಂಥದ್ದು, ಅವರಿಗೆ ಮತಾಂತರ ಆಗೋಕ್ಕೆ ಪ್ರಚೋದನೆ ನೀಡುವಂಥದ್ದು. ನಮ್ಮ ಜೊತೆಗೆ ವಿಕಲಾಂಗನ ತಂದೆ ಇದ್ದಾರೆ, ಅವರನ್ನೇ ಮಾತಾಡ್ಸೋಣ. ಸರಿಗ ನಿಮ್ಗೆ ಏನಂತ ಹೇಳಿದ್ರ ಸರ್ ಈಗ ಅವರು?
ನಮಗೆ ನಮ್ಮ ಹುಡುಗ ಹಂಗೋಕಿಲ್ರಿ, ಅವ ಈ ದೇವ್ರ ನೋಡ್ಕೊಂಡೆಪ್ಪ ಅಂತಂದ್ರೆ ನಿನಗೆ ಒಳ್ಳೇದಾಕೈತಿ, ಹುಡುಗ ಸುದ್ದ ಆಕಾನ ಅಂಥೇಳಿ ಕರ್ಕೊಂಡರ್ರಿ. ಆಮ್ಯಾಗ
ಯಾವ ದೇವರ,
ಅದ ಸಮಾಜನವ್ರು
ಯಾರು ಹೆಸರು?
ಚಿತ್ತಪ್ಪ ಅಂತಾರೆ, ಅವ್ರು ಕರ್ಕೊಂಡ್ರೆ ನಾ ಹಂಗಾರ ಸುದ್ದ ಆಕಾನ ಬಿಡು ಅಂತ ಹೇಳಿ ಕಾರಣ ಒಂದು ವರ್ಷ ಅವ್ರು ಕೂಡ ನಡ್ಕೊಂಡ್ರೆ ದೇವರಿಗೆ. ಆದ್ರೆ ನಮ್ಮ ಮಗಗೆ ಏನು ಒಟ್ಟು ಇಟೂ ಗುಣ ಆಗಲಿಲ್ಲ ರೀ. ಅಂತಂದ್ರೆ ಇದೇನು ಆಗೋದಲ್ಲ ಅಂತ ಹೇಳಿ ಕಾರಣ ಹೊಳೆ ಅದನ್ನು ಬಿಟ್ಕ ನಾ ಬಿಟ್ನಪ್ಪ ನಿಮ್ಮ ದೇವ್ರನ್ನ, ನಮ್ಮ ದೇವ್ರನ್ನ ನಡ್ಕೋತೀನಿ ಅಂತ ಹೇಳಿ ಕಾರಣ ನಾನು ಇದು ಮಾಡ್ಕೊಂಡ್ರೆ.
ವಿಕಲಾಂಗನ ತಾಯಿ ಕೂಡ ಇದ್ದಾರೆ, ಅವರನ್ನು ಮಾತಾಡ್ಸೋಣ. ಅಮ್ಮ, ಈಗ ಬಂದು ಏನಂದ್ರೆ ಅವರು, ಯಾರು ಬಂದಿರು, ಏನೆಲ್ಲ ನಿಮ್ಗೆ ಹೇಳಿದ್ರು?
ನೀವು ದೇವ್ರಿಗೆ ಬಂದ್ರೆ ಚಲೋ ಆಕಾತಿ ನಿನ್ನ ಮಗ ಅಂತ ಹೇಳಿದ್ರಿ.
ಯಾವ ದೇವರು?
ಇದ್ರ ಯೇಸು ಕಿರ್ಸನ್ ಚಲೋ ಆಕೈತಿ, ಏನೇನು ಆಗೋದಿಲ್ಲ, ಸುದ್ದ ಆಗ್ಬಿಡ್ತಾನ, ಚಲೋ ತಲೆ ಸುದ್ದ ಆಕೈತಿ ಅಂದ್ರಿ ಅವ್ರು. ಅದಕ್ಕೆ ಆಸೆ ಈಗ ಇಟ್ಟು ಒಬ್ಬನ ಮಗ ಚಲೋ ಆಕಾನಂತ ಹೇಳಿಕ್ಯಾರ ನಾವು ಬಿಟ್ಟು ಬಿಟ್ಟಿವ್ರಿ ಅವ್ರ ಹೆಸ್ರ ಮೇಲೆ. ಬಿಟ್ರೆ ಮತ್ತು ಅವ್ರೇನು ಪಗಾರ ಆಕೈತಿ ನಿಮ್ಗೆ, ಹಂಗೆ ಆಕೈತಿ, ಹಿಂಗೆ ಕೊಡಿಸ್ತೀವಿ, ಪಗಾರ ಕೊಡಿಸ್ತೀವಿ, ಹಂಗಂಗೆ ಅಂದ್ರಿ ನಮಗೆ. ಈ ಪಗಾರ ಏನು ಕೊಡ್ಸಿದ್ದು ಬೇಡ, ನಮ್ಮ ಮಗ ಸುದ್ದಾದ್ರೆ ಸಾಕಂತ ನಾವು ಅಂದ್ರಿ. ಆಮೇಲೆ ಅಷ್ಟು ದಿವ್ಸ ನಡ್ದೀವ್ರಿ, ಏನೇನು ಆಗಲಿಲ್ಲ.
ಮತಾಂತರ ನಿಷೇಧ ಕಾನೂನನ್ನ ರಾಜ್ಯದಲ್ಲಿ ಜಾರಿಗೆ ಬಂದಿರುವಂಥದ್ದು. ಮತಾಂತರ ಯಾರು ಯಾರು ಧರ್ಮಕ್ಕೆ ಮತಾಂತರ ಮಾಡುವಂಗಿಲ್ಲ. ಬಟ್ ಇಲ್ಲಿ ಬಂದು ಆಮಿಷಗೆಲ್ಲ ಒಡ್ಡೋದು ಎಲ್ಲ ಮಾಡ್ತಿರುವಂಥದ್ದು ಎಷ್ಟು ಸರಿ ಅಂತ?
ಸರ್, ನನ್ಗೆ ಹೇಳಿದಾರೆ ಏನೇ ಗೊತ್ತು ಸರ್, ನಾವು ಸ್ವಲ್ಪ ಶಿಕ್ಷಣದವರು, ಒಂದು SSLC ಆದರೂ ಮುಗಿಸಿದ್ದೀವಿ. ಕೆಲವರು ಊರಲ್ಲಿ ನಾವೆಲ್ಲ ಬೇರೆ ಕಡೆ ದುಡಿಯೋಕೆ ಹೋಗ್ಬಿಡ್ತೀವಿ, ಊರಲ್ಲಿ ಹಿರಿಯರಿರ್ತಾರೆ. ಅವ್ರಿಗೆ ಏನು ಹೇಳ್ತಾರೆ ಇವರು, ನಿಮ್ಮ ಮಕ್ಕಳಿಗೆ ಆರಾಮಿಲ್ಲ, ಜ್ವರ ಬಂದರೂ ನಮ್ಮ ಯೇಸು ಪ್ರಭು ನಿಮಗೆ ಒಳ್ಳೇದನ್ನು ಮಾಡ್ತಾರೆ, ನಿಮ್ಮ ಮಕ್ಕಳಿಗೆ ನೌಕರಿ ಹಚ್ತಾನೆ, ನಿಮ್ಮ ಹೆಣ್ಮಕ್ಳಿಗೆ ಗಂಡ ಇಲ್ವಾ ಅವ್ರಿಗೆ ಗಂಡ ಕೊಡಿಸ್ತಾನೆ, ಹೆಣ್ಣಿಲ್ವಾ ಹೆಣ್ಣು ಕೊಡಿಸ್ತಾನೆ, ನಾವು ನಿಮ್ಗೆ ಬಟ್ಟೆ ಕೊಡಿಸ್ತೀವಿ, ರೊಕ್ಕ ಕೊಡಿಸ್ತೀವಿ ಅಂತ ಮತಾಂತರ ಮಾಡ್ತಾರೆ ಸರ್. ಅದಕ್ಕೆ ನಾವು ಸಾಕ್ಷಿ. ನಮ್ಮ ಮನೆಗೆ ಬಂದು ಹೇಳಿದ್ದಾರೆ ಸರ್, ನಮ್ಮ ತಮ್ಮನಿಗೆ ಹುಷಾರಿಲ್ದಾಗ ನಮ್ಮ ಮನೆಗೆ ಬಂದು ಹೇಳಿದ್ದಾರೆ, ಅಂಥ ಮತಾಂತರ ಬೇಡ, ನಮ್ಮ ಸಮಾಜ ಒಗ್ಗಟ್ಟಾಗಿದೆ, ನಾವು ನಮ್ಮ ಸಮಾಜ ಆ ತಾಯಿ ಜಗದಂಬ ಶಿವಲಾಲ್ ಮಹಾರಾಜರ ಅವರ ಆಶ್ರಯದಲ್ಲಿ ಇರ್ತೀವಿ, ಬೇರೆ ಮತಾಂತರ ನಮ್ಮ ಸಮಾಜದಲ್ಲಿ ಮಾಡುವಾದರೆ ನಮ್ಮ ತಾಂಡ ಬಿಟ್ಟು ಹೊರಗಡೆ ಹೋಗಲಿ ಸರ್ ಅವರಿಗೆ.
ಕ್ಯಾಮ್ರಾ ನಡೇಶ್ ಪಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.